ಆ, ನಿನ್ನೆ ಒಂದು ಮೆರವಣಿಗೆ ಮಾಡ್ಯಾರ. ಅದಕ್ಕೆ ಮೆರವಣಿಗೆ, ಪ್ರತಿಭಟನೆ, ಹೋರಾಟ, ಚಳುವಳಿ ಮತ್ತು ಇವೆಲ್ಲ ಸಂಕೀರ್ಣ ಇವ್ ಏನ್ ಮಾಡ್ಲಿಕ್ಕೆ ಎಲ್ಲರಿಗೂ ಸಂವಿಧಾನದಾಗ ನಮ್ಗೆ ಅವ- ಇದಾದ ಅವಕಾಶ ಅದ. ಮತ್ತ ಅವ್ರು ನಿನ್ನೆ ಮಾಡಿದ ಸಲುವಾಗಿ ನಮ್ಗೆ ಸ್ವಾಗತ ಅದ. ನಮ್ಮ ಪಕ್ಷದಿಂದ ನಾವು ಯಾವಾಗ್ಲೂ ಸಮ ಸಂವಿಧಾನ ಸಮರ್ಪಣೆ ಮಾಡ್ತೀವಿ ನಾವು. ಇವರು ಮಾಡ್ಯಾರ, ಅದಕ್ಕೆ ಸ್ವಾಗತ ಅದ, ಅದ್ರದ್ದೇನಿಲ್ಲ. ಈ ತಾ ತಾಲೂಕಾ ಆಡಳಿತ ಶಾ ಸ್ಥಳೀಯ ಶಾಸಕರ ಕೈಗೊಂಬೆಯಾಗಿ ‘ತುಘಲಕ್ ದರ್ಬಾರ್’ ಇವರು. ರಾತ್ರಿಗೆ ಒಂದು ಆದೇಶ, ಬೆಳಿಗ್ಗೆ ಒಂದು ಆದೇಶ, ನಿನ್ನೆ ಒಂದು ಆದೇಶ, ಇವತ್ತೊಂದು ಆದೇಶ ಯಾಕೆ ಮಾಡಿದ್ರು. ನಮಗೆ ಏನಂತಂದ್ರೆ ಮುನ್ನೂರು ಜನರು ಆರ್ ಎಸ್ ಎಸ್ ಮುನ್ನೂರ ಐವತ್ತು ಜನರದೊಂದು ರಿಸ್ಟ್ರಿಕ್ಷನ್ ಮಾಡಿದ್ರು. ಅವ್ರಿಗೆ ಏನೂ ರಿಸ್ಟ್ರಿಕ್ಷನ್ ಮಾಡ್ಲಿಲ್ಲ. ಮತ್ತು ನಮ್ಗೇನಂದ್ರು ಒಂದು ಕಂದಾಯ ತಾಲೂಕದವರು ಅಷ್ಟೇ ಭಾಗವಹಿಸ್ಬೇಕಂತಂದ್ರು. ಅವ್ರಿಗಂತೂ ಮನ್ಸಿಗೆ ಬಂದಂಗ್ ಬಿಟ್ರು. ಎಲ್ಲಿ ಬೀದರ್ಲಿಂದ ಬಂದರು, ಮಹಾರಾಷ್ಟ್ರದಿಂದ ಬಂದರು, ಸೊಲಾಪುರ, ಗುಲ್ಬರ್ಗ, ಬೀದರು, ಲಾತೂರು, ಆ ಕಡೆ ಎಲ್ಲ ಎಲ್ಲಾ ಜನರು ಬಂದ್ರು. ಮತ್ತ ಆ? ಮತ್ತು ಮೋರ್ ದನ್ ನೈಂಟಿ ಪರ್ಸೆಂಟ್ ಇಲ್ಲಿ ಸ್ಥಳೀಯರೇ ಇದ್ದಿಲ್ಲ, ಎಲ್ಲ ಹೊರಗಿನವ್ರಿಗೆ ತಗೊಂಡು ಇಲ್ಲಿ ಬಂದು ಇವರು ಇದು ಮಾಡಿದ್ರು. ಅದು ಏನ್ ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ಅಂಬೇಡ್ಕರ್ ಅವ್ರಿಗೆ ಜೈ ಅನ್ನೋಕ್ಕಿಂತ ಮೊದಲು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಜೈ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಜೈ ಹೊಡೆಸಲಕ್ಕೆ ಇದು ಕಾರ್ಯಕ್ರಮ ಮಾಡ್ಯಾರ. ಇಂದ್ರೆ ಅಂಬೇಡ್ಕರ್ ಯಾಕ ಸಂವಿಧಾನ ಅಂತಂದ್ರೆ ಅಂಬೇಡ್ಕರ್ ಅವ್ರದ್ದು, ಅವ್ರಿಗೆ ಜೈ ಹೊಡಿಬೇಕಾಗಿತ್ತು ಅವ್ರು. ಈ ಉದ್ದೇಶ ಏನಂತಂದ್ರೆ ಪ್ರಿಯಾಂಕಕ್ಕೆ ಜೈ ಹೊಡಿಬೇಕು. ಮೊನ್ನೆ ಆರ್ ಎಸ್ ಎಸ್ ಕಾರ್ಯಕ್ರಮ ಬಹಳ ಬ- ಅದ್- ಅದ್ದೂರಿಯಾಗಿ ರಾಷ್ಟ್ರ ಮಟ್ಟದಾಗ ಒಂದು ಇದ್ರದ್ದು ಒಂದು ಚರ್ಚೆ ಆಗ್ಯದ, ರಾಷ್ಟ್ರ ಮಟ್ಟ ಪ- ಪ್ರಚಾರ ಸಿಕ್ಕದ. ಅದ್ರ ಕೌಂಟರ್ನಾಗ ಇವ್ರು ಮಾಡ್ಯಾರ. ಇವ್ರ ಉದ್ದೇಶ ಅಂತೂ ಒಳ್ಳೇದಿಲ್ಲ. ಇವರು ಇದೊಂದು ವ್ಯಂಗ್ಯ ಅದ ಇದು ಸಂವಿಧಾನವನ್ನು. ಯಾಕಂತಂದ್ರೆ ಇವರೇ, ಯಾಕಂತಂದ್ರೆ ನೋಡ್ರಿ, ಯಾರಿಗೆ ಅದು ಪರ್ಮಿಷನ್ ಕೊಡ್ಬೇಕಾಗಿತ್ತು, ಪರ್ಮಿಷನ್ ಕೊಡ್ಲಾರ್ದೆ ತಹಸೀಲ್ದಾರ್ ಅವರು ರಾತ್ರಿ ನಮ್ಗೆ ಹನ್ನೆರಡಕ್ಕೆ ಆರ್ ಎಸ್ ಎಸ್ ದವ್ರಿಗೆ ನಿಮ್ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳ್ತಾರ. ಮತ್ ಮುಂದೆ ತಾವೇ ಕೋರ್ಟ್ನಾಗ ಹೋಗಿ ಸರೆಂಡರ್ ಆಗ್ತಾರೆ. ಏನಂತಂದ್ರೆ ಕೋರ್ಟ್ ತಪರಕೆ ಆಗ್ತದ, ಛೀಮಾರಿ ಆಗ್ತದ ಅಂತೇಳಿ ಹಾಗೆ ಏನ್ ಮಾಡ್ಯಾರ, ಹೋಗಿ ತಾವೇ ಹೇಳ್ಯಾರ. ಈ ತರ ಇವ್ರಿಗೆ ಈಗ ಈಗ ಈ ಕಡೆ ಕಡೆ ಹೋಗ್ಬೇಕು, ಇಷ್ಟೇ ಜನ ಹೋಗ್ಬೇಕು, ತಾಲೂಕದವ್ರು ಇರಬೇಕು, ಈ ತರ ಏನೋ ಹೋಗಿ ಆ ಕೋರ್ಟಿಗೆ ಮಿಸ್ಗೈಡ್ ಮಾಡ್ಯಾರ ಅವ್ರು. ಸರಿ, ನಮ್ಮ ಉದ್ದೇಶ ಏನಿತ್ತಂದ್ರೆ ಒಂದು ಪಥಸಂಚಲನ ಮಾಡ್ಬೇಕಾಗಿತ್ತು, ತಾಲೂಕು ಆಡಳಿತ ಮಾತನ್ನ ಗೌರವಿಸ್ಬೇಕಂತ ನಾವು ಸ- ಶಾಂತಿಯುತ ಮಾಡಿವಿ. ಮತ್ತು ಇವ್ರಿಗಂದ್ರೆ ಬಜಾರ್ಲಿಂತ ಮೆರವಣಿಗೆ ಮಾಡ್ಲಕ್ಕ ಇಷ್ಟು ಜನ ರಿಸ್ಟ್ರಿಕ್ಷನ್ ಇಲ್ಲ, ಹೊರಗಿನವ್ರಿಗಿಲ್ಲ, ಒಳಗಿನವ್ರಿಗಿಲ್ಲ, ಮನ್ಸಿಗೆ ಬಂದಾಗ ಮಾಡ್ಯಾರ. ಮತ್ ಕಟೌಟ್ ಮುನ್ಸಿಪಾಲ್ಟಿ ಅವರು ಎಷ್ಟು ಜೆಂಡಾಗಳು ಕಟ್ಟ್ಯಾರ, ಅವು ಎಷ್ಟು ಪರ್ಮಿಷನ್ ತಗೊಂಡ್ರ, ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಕಟ್ಟ್ಯಾರ ಇವ್ರು. ಮನ್ಸಿಗೆ ಒಟ್ಟದ್ ಏನಾದ ಅಂತಂದ್ರೆ ಇದು ಸಂವಿಧಾನ ವಿರೋಧಿಗಳು, ಸಂವಿಧಾನ ಧ್ವಂಸ ಮಾಡೋರು, ಅವರು ಸಂವಿಧಾನ ರಕ್ಷಣೆ ಅಂತ ಮಾಡ್ಕೊಂಡಿದ್ದು ಅದೊಂದು ಪ್ರಜಾಪ್ರಭುತ್ವ ಅತ್ಯಂತ ವ್ಯಂಗ. ಇದಕ್ಕೆ ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ. ಇದಂತೂ ಕೈಗೋ ಅಧಿಕಾರಿಗಳು ಅನ್ನಂತಂದ್ರೆ ಅವರು ಒಬ್ರು ಯಾರ್ದೋ ಒಂದು ಮಂತನದು ಗುಲಾಮರಾಗ್ಬಿಟ್ರ, ಬಹಳ ಮಜ್ಬೂರ್ ಅವರು. ಅವ್ರಿಗೆ ಮಾ- ಆಮೇಲೆ ಪೊಲೀಸರು ನಮ್ಗೆ ಎಷ್ಟು ಟಾರ್ಚರ್ ಕೊಟ್ರ ಅವಾಗ. ಯಾರು ಬ್ಯಾರಿಕೇಡ್ಗಳು ಹಾಕ್ಯಾರ ಇಲ್ಲಿ ಬಂತಲ್ಲಿ, ಬ್ಯಾರಿಕೇಡ್ ಹಾಕಿ ಎಲ್ಲರಿಗೂ ಯಾವ ಊರು ಏನು ಊರಾಗ ಯಾವ ಲಗ್ನಗಳು ನಡೆದಾರ, ಲಗ್ನದವ್ರು ನಿಮ್ ಗಾಡಿಗಳು ಎಲ್ಲಿಂದ ಬರ್ತಾವ, ನಿಮ್ಗೆ ಎಷ್ಟ್ ಜನ ಬರ್ತಾರ, ಯಾರ್ಯಾರು ಬರ್ತಾರ, ಅಲ್ಲಿ ಹೋಗೋದು ಇದ್ ಮಾಡೋದು ಎಷ್ಟೋ ಅವರು ಅವತ್ತು ಆರ್ ಎಸ್ ಎಸ್ ಕಾರ್ಯಕ್ರಮ ಫೇಲ್ ಮಾಡ್ಬೇಕಂತೇಳಿ ಅವ್ರು ಕ- ಏನಿಲ್ಲ, ಆರ್- ಅದು ಅದು ಉದ್ದೇಶ ಅದೇ ಇತ್ತು ಅವ್ರದ್ದು. ಅಷ್ಟ ಅದ್ದೂರಿ ಆದ್ಮ್ಯಾಗ ಆಕ್ಚುಲಿ ಪೊಲೀಸರಿಗೆ ಬಹಳ ಇನ್ಸಲ್ಟ್ ಆಗ್ಯದ, ಇಬ್ರು ಮೂರೇ ಅಷ್ಟೇ. ಬಟ್ ನಿನ್ನೆ ಅದು ಯಾವುದೂ ಇದಿಲ್ಲ, ನಿನ್ನೆ ಏನೇನೇನಿದಿಲ್ಲ, ಯಾವ್ದಕ್ಕೂ ರಿಸ್ಟ್ರಿಕ್ಷನ್ ಇಲ್ಲ, ಏನಿಲ್ಲ ಏನಿಲ್ಲ, ಮನಸ್ಸಿಗೆ ಬಂದಂಗ ಮಾಡ್ಯಾರ. ಅದು ಏನೋ ಒಂದು ಕಾರ್ಯಕ್ರಮ, ಪ- ಪಕ್ಷದ ಕಾರ್ಯಕ್ರಮ ಮಾಡ್ದಂಗ ಮಾಡ್ಯಾರ. ಅದಕ್ಕೆ ನಾನು ಈ ಕಾರ್ಯಕ್ರಮ ನಿನ್ನೆ ಏನ್ ಮಾಡ್ಯಾರ, ಅದಕ್ಕೆ ಸಂವಿಧಾನವನ್ನ ಇವರು ಆ ಧ್ವಂಸ ಇದು ಮಾಡ್ಯಾರಲ್ಲ, ಅದಕ್ಕೆ ನಾನು ಅತ್ಯಂತ ಉಗ್ರವಾಗಿ ಖಂಡಿಸ್ತೀನಿ.
ನಿನ್ನೆ ನಡೆದಂಥ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಸಂವಿಧಾನದ ಸಮಾವೇಶ, ಅದಕ್ಕೆ ನಾವು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೀವಿ. ಯಾಕಂದರೆ ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯ ಮತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಾವೆಲ್ಲರೂ ನಡೆದಿರ್ತಿದ್ದು ಸಂವಿಧಾನದ ಮುಖಾಂತರ. ನಮ್ಮನ್ನು ನಾವೇ ಅರ್ಪಣೆ ಮಾಡ್ಕೊಂಡಂಥ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಅನ್ವಯ ಆಗ್ತದೆ. ಆದರೆ ಆ ಸಂವಿಧಾನ ಸಮರ್ಪಣೆ ದಿನ ಪ್ರಾರಂಭಿಸಿದೆ ಮೋದಿಜಿಯವರು. ಎರಡು ಸಾವಿರದ ಹದಿನೈದರಲ್ಲಿ ಮೋದಿಜಿಯವರು ಈ ದೇಶದಲ್ಲಿ ಪ್ರಥಮ ಬಾರಿಗೆ ಸಂವಿಧಾನ ಸಮರ್ಪಣೆ ದಿನ ಅಂತ ಆಚರಣೆ ಮಾಡಿದವರೇ, ಪ್ರಾರಂಭಿಸಿದವರೇ ಮೋದಿಜಿಯವರು. ನಾವು ಅದಕ್ಕೆ ಯಾರೇ ಮಾಡಿದ್ರು ಕೂಡ ದೇಶದ ಸಂವಿಧಾನಕ್ಕೆ ನಾವೆಲ್ಲರನ್ನೂ ಕೂಡ ಯಾವುದೇ ಪಾರ್ಟಿ ಆಗಿರ್ಬೋದು, ನಾವೆಲ್ಲರೂ ಆಗಿರ್ಬೋದು ಗೌರವಿಸ್ತೀವಿ. ಆದರೆ ಈ ಕಡೆ ಮೊನ್ನೆ ತಾನೇ ನಿನ್ನೆ ತಾನೇ ಮೊನ್ನೆ ಒಂದು ಆದೇಶ ಹೊರಡಿದಂಥ ತಹಸೀಲ್ದಾರ್ ಅವರು, ತಾಲೂಕಿನ ದಂಡಾಧಿಕಾರಿಗಳು, ಕಾನೂನು ನಮ್ಮದು ಎಲ್ಲರಿಗೂ ಒಂದೇ ಆಗಿರ್ತದೆ. ಆದ್ರೆ ಚಿತ್ತಾಪುರಕ್ಕೊಂದು ಚಿತ್ತಾಪುರದಾಗ ಎರಡೆರಡು ಕಾನೂನು ಮೂರು ಮೂರು ಕಾನೂನು ತಯಾರು ಮಾಡಿದಂಥ ಏನು ತಹಸೀಲ್ದಾರ್ ತಹಸೀಲ್ದಾರ್ ಸರ್ ಅವರು ಇವತ್ತು ತಾಲೂಕು ದಂಡಾಧಿಕಾರಿಗಳು, ಅವರಿಗೆ ಕಾನೂನಿನ ಅರಿವಿತ್ತಂತಂದರೆ, ಪ್ರಜಾಪ್ರಭುತ್ವದ ತಿಳುವಳಿಕೆ ಇತ್ತಂತಂದರೆ ಇವತ್ತು ಎಲ್ಲರಿಗೂ ಕೂಡ ನ್ಯಾಯಬದ್ಧವಾದ ಏನು ಅವರು ಆದೇಶ ಹೊರಡಿಸಿದ್ರು ಅದು ಪಾಲನೆ ಮಾಡ್ತಿದ್ರು. ಆ ಪಾಲನೆನೇ ಉಲ್ಲಂಘನೆ ಮಾಡಿ ರಾತ್ರಿ ಒಂದು ಮಾಡಿ ಮುಂಜಾನೆ ಮತ್ತೊಂದು ಪಾಲನೆ ಮಾಡೋದು, ಆದೇಶ ಮಾಡೋದಂಥದ್ದು ಇದು ಖಂಡನೀಯ ಆದಂಥ ವಿಷಯ. ಇಂಥ ಒಂದು ಅಧಿಕಾರಿ ಇಡೀ ದುರ್ನಡತೆ ನಡೆದದು. ಇದು ಬಿಜೆಪಿ ಪಕ್ಷ ಯಾವತ್ತೂ ಸಹಿಸ್ಕೊಳ್ಳೋಕೆ ಸಾಧ್ಯ ಇರಲಾರ್ದ ಮಾತು. ಇವತ್ತು ಈ ಒಂದು ಚಳುವಳಿಗಾರರು ನಿಜವಾಗ್ಲೂ ಕೂಡ ಈ ಒಂದು ಸಮಾವೇಶ ಸ ಸಂವಿಧಾನ ಸಮರ್ಪಣೆ ದಿನ ಕಾರ್ಯಕ್ರಮ ಮಾಡೋಂಥ ಸಂದರ್ಭದಲ್ಲಿ ಆರ್ ಎಸ್ ಎಸ್ನ ಪ್ರತಿರೋಧ ಅನ್ನೋಂಥ ಒಂದು ಮಾತುಗಳು ಕೆಲವರು ಆಡ್ತಿದ್ದಿರ್ಬೋದು. ಆದರೂ ಆರ್ ಎಸ್ ಎಸ್ ಎಂದೂ ಕೂಡ ಎಲ್ಲರಿಗೂ ಅಣ್ಣತಮ್ಮದರಪ್ಲೆ ತಿಳ್ಕೊಂಡು ಎಂದೂ ಕೂಡ ಅವ್ರಿಗೆ ಮಾಡ್ಲಕ್ಕೆ ಬೇಡ ಅಂತ ಹೇಳಿದಂಥದ್ದಲ್ಲ. ಅವರು ಮಾಡಿದ್ರು ಕೂಡ ನಾವು ಮಾಡ್ತೀವಿ ಮಾಡ್ತೀವಿ ಅನ್ನೋಂಥ ಅವ್ರ ಛಲ ಇರ್ಬೋದು, ಅವ್ರು ಮಾಡಲಿ ಅವ್ರ ಮೇಲೆ ನಾವು ಮಾಡ್ತೀವಿ ಅನ್ನೋಂಥ ಭಾವನೆ ನಂಬಲ್ಲಿ ಅದ. ಇದು ಸಂವಿಧಾನದ ವಿಚಾರದಲ್ಲಿ ನಾವು ಯಾರನ್ನೂ ಕೂಡ ಬೇರೆ ಗೈಕಿಗೆ ಹೋಗೋದು ಸರಿಯಲ್ಲ. ಇವತ್ತು ಮೋದಿಜಿ ಅವರು ಈ ದೇಶದ ಬಾರದಾಗ ಈ ದೇಶದ ನೂರ ಎಂಟು ತಿದ್ದುಪಡಿಗಳಲ್ಲಿ ಕಾಂಗ್ರೆಸ್ ಸರ್ಕಾರ ನೂರು ತಿದ್ದುಪಡಿ ಮಾಡಿದ್ರು ಕೂಡ ಮೋದಿಜಿಯವರು ಎಂಟೇ ಎಂಟು ತಿದ್ದುಪಡಿ ಮಾಡಿದ್ರು. ಅದು ಮೀಸಲಾತಿ ಅನ್ವಯ ಆದಂಥ ಮೀಸಲಾತಿ ಮೂವತ್ತು ವರ್ಷ ತನಕ ಇರುವಂಥ ಅದರ ಒಂದು ತಿದ್ದುಪಡಿ. ಯಾಕಂದರೆ ವಿಷಯಗಳು ವಿಷಯಾಂತರ ಮಾಡೋದಕ್ಕಿಂತ ಮುಂಚೆ ಯಾಕೆ ನಾ ಹೇಳೋಕೆ ಇಷ್ಟಪಡ್ತೀನಿ ಅಂತಂದರೆ, ಅಂಬೇಡ್ಕರ್ಗೆ ಎಷ್ಟು ಗೌರವಿಸೋದು ಬಿ ಜೆ ಪಿ ಅನ್ನೋದು ಮತ್ತು ಕಾಂಗ್ರೆಸ್ ಎಷ್ಟು ಗೌರವಿಸೋದು ಅನ್ನೋದು ಇನ್ನೊಂದು ಕಡೆಗೆ. ಗೆಳೆಯರು ಹೋರಾಟಗಾರರು, ನಾನು ಒಬ್ಬ ಹೋರಾಟಗಾರರಿಂದ ಬಂದವಿದ್ದೀನಿ. ಆದರೆ ಹೋರಾಟಗಾರರು ಅವರೇನು ಹೇಳಿದರು, ನಾವು ಪಥಸಂಚಲನದ ಸಂದರ್ಭದಲ್ಲಿ ನಾವು ಕೂಡ ಮಾಡ್ತೀವಿ ಅನ್ನೋಂಥ ಏನೋ ಅಭಿಪ್ರಾಯ ಇತ್ತು. ನಾವು ಯಾರನ್ನೂ ಕೂಡ ಬೇಡ ಅಂದಿಲ್ಲ ಅವರಿಗೆ. ಪ್ರಜಾಪ್ರಭುತ್ವದಾಗ ಎಲ್ಲರಿಗೆ ಮಾಡೋಂಥ ಹಕ್ಕದ, ಎಲ್ಲರೂ ಮಾಡ್ಬೋದು, ಅದಕ್ಕೇನಿಲ್ಲ ಅಂತಿಲ್ಲ. ಆದರೆ ನೀವು ಹಿಂಗೆ ಮಾಡ್ರಿ, ನೀವು ಹಿಂಗೆ ಮಾಡ್ರಿ, ನೀವು ಹಿಂಗೆ ಮಾಡ್ರಿ ಅಂತ ಇನ್ನೊಬ್ಬರಿಗೆ ಸಲಹೆ ಕೊಡೋಂಥ ಹಕ್ಕು ಯಾರಿಗಿಲ್ಲ. ಆದ್ರೂ ಕೂಡ ಕೋರ್ಟ್ ಚೀಮಾರಿ ಆಗ್ತದಮ್ಮ ಅಂತ ಅವ್ರು ತಿಳ್ಕೊಂಡು ತಕ್ಷಣವಾಗಿ ಜ ತಾಲೂಕು ಆಡಳಿತ ಪರ್ಮಿಷನ್ ಕೊಟ್ಟಿತ್ತು ಆರ್ ಎಸ್ ಎಸ್. ಆದ್ರೂ ಕೂಡ ಪ್ರೀತಿ ವಿಶ್ವಾಸದಿಂದ ಎಂಥ ಒಂದು ಕಾರ್ಯಕ್ರಮ ಆಯ್ತು ಅಂದ್ರೆ ಎಲ್ಲರೂ ಕೂಡ ಭಾಳ ಅರ್ಥಪೂರ್ಣವಾದಂಥ ಈ ಒಂದು ಪಥಸಂಚಲನ ಸಂದರ್ಭದಲ್ಲಿ ಸಾವಿರಾರು ಹತ್ತು ಹದಿನೈದು ಸಾವಿರ ಜನಗಳು ಸೇರಿದ್ರು. ಆದರೆ ಎಲ್ಲಿನೂ ಕೂಡ ತಟುಕನು ಕೂಡ ಎಲ್ಲಿನೂ ಕೂಡ ಯಾವುದೇ ಒಂದು ಸಮಸ್ಯೆಗಳಾಗಲಿಲ್ಲ. ನಿನ್ನೆ ಮಾಡಿದಂಥ ಕಾರ್ಯಕ್ರಮಕ್ಕೂ ಕೂಡ ಭಾಳ ವಿನಯ ಪ್ರೀತಿ ನಿಂತನಾಯ್ತು, ಅದಕ್ಕೂ ಕೂಡ ಎಲ್ಲಿನೂ ಕೂಡ ತೊಟಕನು ತೊಂದರೆ ಆಗಲಿಲ್ಲ. ಈ ನಿಟ್ಟಿನಲ್ಲಿ ಚಿತ್ತಾಪುರ ಚಿತ್ತೋಲಿ ಮತ್ತು ನಾಗವೀರ ಅಂತ ಈ ನಮ್ಮ ಚಿತ್ತಾಪುರ ಶಾಂತಿ ಇರುವಂಥ ಚಿತ್ತಾಪುರದಲ್ಲಿ ಇಷ್ಟೊಂದು ಉದ್ಭವ ಆಗಂತ ವ್ಯವಸ್ಥೆ ಯಾರು ಮಾಡಿದ್ರು ಅನ್ನೋದು ತಮ್ಗೆಲ್ಲರಿಗೂ ಗೊತ್ತದ. ಶಾಂತಿ ಪ್ರಿಯದಂಥ ಚಿತ್ತಾಪುರದಲ್ಲಿ ಇಷ್ಟೊಂದು ಗದ್ದಲ ವಾತಾವರಣ ಸೃಷ್ಟಿ ಆಗಲಕ್ಕೆ ಕಾರಣ ಏನನ್ನೋದನ್ನು ಕೂಡ ತಮ್ಗೆಲ್ಲರಿಗೂ ಗೊತ್ತದ.
ಹೊರಗಿನ.
ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಕಂದಾಯ ಗ್ರಾಮ ವ್ಯಾಪ್ತಿಯಲ್ಲಿ ಇರಬೇಕಂತ ಒಂದು ಆದೇಶ ಹೊರಡಿಸ್ತಾರ. ಮರುದಿನನೇ ಯಾವುದೋ ಒಂದು ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರದ ಒಂದು ಪ್ರತಿನಿಧಿ ಆಗಿರ್ಬೋದು, ಒತ್ತಡದಿಂದ ಮುಂಜಾನೆ ಒಂದು ಆಡ ಆದೇಶ ಹೊರಡಿಸ್ತಾರಂತಂದ್ರೆ ಇದು ಬಹಳ ಖಂಡನೀಯ ಆದಂಥದ್ದು. ಜೊತೆಗೆ ನಮ್ಮ ಪಕ್ಷದ ನಮ್ಮ ಕಾರ್ಯಕರ್ತರು ಬರೋಂಥ ಸಂದರ್ಭದಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬ್ಯಾರಿಗೇಟ್ ಹಾಕಿ ನೀವು ಯಾವ ಊರು, ನೀವು ಎಲ್ಲಿದೋರು, ನೀವು ಏನಂತ ಕೇಳ್ತಿದ್ರಿ, I D card ಕೇಳ್ತೀರಿ, ಯಾರು ಬಲಂಟ್ರಿ ಅಂತ ಫೋನ್ ಮಾಡಿ ಕೇಳ್ತಿದ್ರಿ.
One Touch Akash Hair Salon Chittapur. ನಿಮ್ಮ ಲುಕ್ ಬದಲಾವಣೆ, ಹೇರ್ ಸ್ಟ್ರೇಟ್ನರ್ ಮತ್ತು ಎಲ್ಲಾ ಟ್ರೆಂಡಿಂಗ್ ಹೇರ್ ಕಟಿಂಗ್ ಮಾಡಲಾಗುವುದು. ಲಭ್ಯ ಪ್ರಾಡಕ್ಟ್ಸ್: ಹೇರ್ ಕೇರ್ ಆಯಿಲ್, ಸೀರಮ್ಗಳು, ಪ್ರೀಮಿಯಂ ಬ್ಯೂಟಿ ಮತ್ತು skin brightening products, daily grooming items. Wedding groom special package, ಮದುವೆ ದಿನ ಮದುಮಗನಿಗೆ royal look guarantee. Bride groom premium makeup, beard perfection finish, pre wedding skin brightening, golden facial glow.
ಒನ್ ಟಚ್ ಅಂದ್ರೆ look change guarantee. One Touch Akash Hair Salon, your glow, our magic touch. ನಿಮ್ಮ ಲುಕ್ಗೆ ಕ್ಲಾಸಿ ಟಚ್ ನೀಡುವ ಪರಿಪೂರ್ಣ ಸ್ಥಳ One Touch Akash Hair Salon. ಇಂದಲೇ ಭೇಟಿ ನೀಡಿ ಮತ್ತು ಟ್ರೆಂಡ್ ಆಗಿ. ಶಾಪ್ ನಂಬರ್ ಹದಿಮೂರು, ಬಜಾಜ್ ಕಾಂಪ್ಲೆಕ್ಸ್, ಚಿತ್ತಾಪುರ. ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ನಾಲ್ಕು ಆರು ಆರು ಎರಡು ಸೊನ್ನೆ ಆರು ಮತ್ತು ಏಳು ಮೂರು ಮೂರು ಎಂಟು ಆರು ಐದು ಒಂದು ಮೂರು ಸೊನ್ನೆ ಒಂಬತ್ತುಗೆ ಸಂಪರ್ಕಿಸಿ.